ನೋಡಿ, ಈಗ ಕೊಯ್ತಾ ಇದ್ದೆ ನೋಡಿ ನಾನು. ಈಸಿ ಇದನ್ನು ಕೊಯ್ಲಿಕ್ಕೆ. ಮತ್ತೆ ನೋಡಿ ಇಷ್ಟು ಒಟ್ಟಿಗೆ ಬಂತು ನೋಡಿ.
Hi friends, welcome back to Prakruthi Halli Vlogs.
ನಾನೀಗ ನೋಡಿ ಬುಟ್ಟಿ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೆ ಅಂದರೆ ನೋಡಿ ತೋರಿಸ್ತೀನಿ. ನೋಡಿ ನಮ್ಮ ಮನೆಯಲ್ಲಿ ಎಷ್ಟಾಗಿದೆ ಅಂತ ನೋಡಿ. ಕನಕಾಂಬರ ಹಬ್ಬಲಿಗೆ ಅಂತಾರೆ ನೋಡಿ. ಅಜ್ಜಿ ಕೊಯ್ದು ಹಾಕ್ತಾ ಇದ್ದಾರೆ. ಬೇಗ ಬೇಗ ಕೊಯ್ಬೇಕೀಗ. ನೋಡಿ ಎಲ್ಲದ್ರೊಳಗೂ ಆಗಿದೆ ನೋಡಿ, ತುಂಬ ಹೂವಾಗಿದೆ. ನಾವೊಂದು ವಾರದಲ್ಲಿ ಎರಡು ಸರಿ ಕೊಯ್ತಲ್ಲ ಅಜ್ಜ, ಎರಡು ಸರಿ ಕೊಯ್ಯತ್ತೆ. ಅದಕ್ಕೆ ತುಂಬ ಹೂವಾದರೆ ತುಂಬ ಉದ್ದ ಸಿಗತ್ತಲ್ವ, ಹಾಗಾಗಿ ಎರಡು ಎರಡು ಸರಿ ಕೊಯ್ತೀವಿ ನೋಡಿ. ಚೆನ್ನಾಗಿ ಅರಳಿತ್ತು. ಇದು ಎಷ್ಟು ಉದ್ದ ಆಗತ್ತಂತ ಮತ್ತೆ ನಾನು ಕಟ್ಟಿ ಹೇಳ್ತೀನಿ. ಈಗ ಬೇಗ ಬೇಗ ಕೊಯ್ಯುವ ಆಯಿತಾ. ನೋಡಿ ಈಗ ಕೊಯ್ತಾ ಇದ್ದೆ ನೋಡಿ ನಾನು. ಈಸಿ ಇದನ್ನು ಕೊಯ್ಲಿಕ್ಕೆ. ಮತ್ತೆ ನೋಡಿ ಇಷ್ಟು ಒಟ್ಟಿಗೆ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ಹೀಗೆ ಇಟ್ಕೊಂಡು ಎಳೆದಿದ್ರೆ ಆಯಿತು ಅಷ್ಟೇ, ಚೆನ್ನಾಗಿ ಬರುತ್ತೆ. ಅದು ಇದು ಫುಲ್ ಅರಳಿದೆ, ಹಾಗಾಗಿ ಮೊಗ್ಗಿಲ್ಲ ಹೆಚ್ಚು ನೋಡಿ, ಎಲ್ಲ ಅರಳಿರೋದೆ. ನಾವೊಂದು ಫುಲ್ ಅರಳಿದ ಮೇಲೆ ಕೊಯ್ತೀವಿ, ಯಾಕಂದರೆ ಸುಮ್ಮನೆ ವೇಸ್ಟ್ ಆಗತ್ತೆ ಇಲ್ದಿದ್ರೆ. ಹಾಗಾಗಿ ನೋಡಿ ಎಷ್ಟಾಗಿದೆ ನೋಡಿ. ಪೂರ ಕೊಯ್ದಾದ್ಮೇಲೆ ಮತ್ತೆ ತೋರಿಸ್ತೆ
ನೋಡಿ. ಈಗ ಫುಲ್ ಹೂ ಕೊಯ್ದಾಯಿತು ನೋಡಿ. ಅಜ್ಜಿ ಸ್ವಲ್ಪ ಕೊಯ್ದು ಹಾಕ್ತಾಯಿದ್ರು, ನಾನು ಒಂದು ಸ್ವಲ್ಪ ಕೊಯ್ದೆ, ಅಜ್ಜಿ ಸ್ವಲ್ಪ ಕೊಯ್ದರು. ತುಂಬ ಹೂವಾಗಿತ್ತು ನೋಡಿ. ಇದನ್ನು ಆಮೇಲೆ ಸಂಜೆ ಕಟ್ಟಬೇಕು. ಇವಾಗ ಕೊಯ್ದಿಡುವುದು. ಕಟ್ಟಿ ಆದಮೇಲೆ ತೋರಿಸ್ತೇನೆ ನಾನು ಎಷ್ಟು ಉದ್ದ ಆಗಿದೆ, ಎಷ್ಟು ಮೊಳ ಹೂ ಸಿಕ್ಕಿದೆ ನಮಗೆ ಅಂತ ನಾನು ತೋರಿಸ್ತೀನಿ ನೋಡಿ. ಇದು ರೆಡ್ ಕಲರು ಮತ್ತು ಆರೆಂಜ್ ಕಲರ್ ಇದೆ, ಬಟ್ ಅದು ಜಾಸ್ತಿ ಆಗೋದಿಲ್ಲ, ಒಂದೆರಡು ಗಿಡ ಇದೆ ಅದು. ಇದು ಮಾತ್ರ ಸ್ವಲ್ಪ ಜಾಸ್ತಿ ಆಗತ್ತೆ. ಇದು ನೀರು ಹಾಕಿದಾಗೂ ತುಂಬ ಆಗತ್ತೆ ಅಂತಾರೆ ಅಜ್ಜಿ. ಹಾಗಾಗಿ ನೋಡಿ ಇದು ಕಟ್ಟಿ ಆದಮೇಲೆ ಮತ್ತೆ ತೋರಿಸ್ತೀನಿ. ಹಾಗೆ ನಮಗೆ ಸ್ವಲ್ಪ ಗದ್ದೆ ಹತ್ರ ಹೋಗ್ಲಿಕ್ಕಿದೆ, ಅಲ್ಲಿ ಹೋದ್ಮೇಲೆ ಯಾಕೆ ಹೋಗಿದ್ದಂತ ಹೇಳ್ತೀನಿ ನಾನು.
ಫ್ರೆಂಡ್ಸ್, ನಾವೀಗ ಒಬ್ರು ಗದ್ದೆಗೆ ಬಂದಿತ್ತು, ಬಟ್ ಅವ್ರು ನಮ್ಮ ಪರಿಚಯದವ್ರ ಗದ್ದೆ, ಹಾಗಾಗಿ ಇಲ್ಲಿ ಬಂದಿತ್ತು. ಅವರು ಉದ್ದ ಹಾಕಿದ್ರು. ಉದ್ದ ಅಂದರೆ ಅದು ಬಿದ್ದು ಹುಟ್ಟಿದಂತ ಹೇಳ್ತಾರಲ್ಲ, ಆ ಥರ ಬಿದ್ದು ಹುಟ್ಟಿತ್ತು. ಹಾಗಾಗಿ ನಾವು ಅದನ್ನು ಕೊಯ್ಕೊಂಡು ಹೋಗೋಣ ಅಂತ ಬಂದಿತ್ತು. ಹೆಚ್ಚಿಲ್ಲ ನೋಡಿ, ಅಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಉಂಟು, ಅದರೆಲ್ಲ ಆಗಿದೆ. ಹಾಗಾಗಿ ನೋಡು, ಅದನ್ನು ತಗೊಂಡೋಗಿ ಮನೆಗೆ ಹೋಗಿ ಬೇಯಿಸ್ಕೊಂಡು ತಿನ್ನೋಣ ಅಂತ. ಬನ್ನಿ ಅಲ್ಲಿ ಹೋಗೋಣ, ಹೋಗಿ ಕೊಯ್ಯೋಣ.
ಹೆಚ್ಚಾಗಿಲ್ಲ, ಮಿಡ್ಲ್ ಮಿಡ್ಲ್ ಹುಟ್ಟಿದ್ದಷ್ಟೇ, ಹೆಚ್ಚೇನಿಲ್ಲ. ಬಟ್ ಬೆಳೆದಿದೆ ಉದ್ದು, ಹಾಗಾಗಿ ಅದು ಬೇಯಿಸಿ ತಿನ್ನಕ್ಕೆ ಚೆನ್ನಾಗಾಗುತ್ತೆ. ಅದಕ್ಕೆ ಬಂದೆ ನೋ ನೋಡಿ ಇಲ್ಲೇ ಒಂದು ಸಿಕ್ಕಿದೆ ಅವಳು.
ನೋಡಿ, ಹೆಚ್ಚಿಲ್ಲ ಬಟ್ ಉಂಟು ನೋಡಿ. ಈಗ ಬೆಳೆದಿದ್ದು ಮಾತ್ರ ಕೊಯ್ಯೋಣ ಅಂತ ನೋಡಿ.
ಈಗ ತಿನ್ಲಿಕ್ಕೆ ಕಷ್ಟ ಆಗುತ್ತೆ ಚಿಗುರ.
ಇಲ್ದಿದ್ರೆ ಒತ್ತಲಿಕ್ಕೆ ಆಗೋದಿಲ್ಲ, ಅದು ರಗ್ಳೆ ಆಗತ್ತೆ. ಬೆಳೆದಿದ್ರೆ ಒಳ್ಳೆ ಆಗತ್ತೆ ಮತ್ತು ಟೇಸ್ಟ್ ಅನಿಸುತ್ತೆ. ಹಾಗಾಗಿ ನೋಡುವ, ಅಲ್ಲಿ ಮುಂದೆ ಹೋಗುವ.
ಇದು ಕದೀತಾ ಇರೋದಾ ನಾವು ಕುಯ್ತಾ ಇರೋದಾ?
ಇದು ಅವರಿಗೆ ಗೊತ್ತಿಲ್ಲ, ಬಟ್
ಅಂದರೆ ಕದಿದೆ,
ಆದರೂ ಅವರು ಅವ್ರು ನಮ್ಮ ಪರಿಚಯದವರು ಆದದಕ್ಕೋಸ್ಕರ ಏನು ಹೇಳೋದಿಲ್ಲ, ಹಾಗಾಗಿ ಅವ್ರು ಬರೋದಿಲ್ಲ. ಅವರು ಇದನ್ನು ಮತ್ತೆ ಅವರು ಯೂಸ್ ಮಾಡೋದಿಲ್ಲ. ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ಏನಾದರೂ ಹಾಕೋದಾದರೆ ಹೂಡಿ ಬಿಡ್ತಾರೆ.
ಪುನಃ ಹೂಡ್ತಾರೆ,
ಹಾಗಾಗಿ ಇದೆಲ್ಲ ಹೋಗತ್ತೆ, ಹಾಳಾಗತ್ತೆ. ಅದಕ್ಕೋಸ್ಕರ ನಾವು ತಿನ್ ತಿನ್ನೋಣ ಅಂತೆ ಬೇಯಿಸ್ಕೊಂಡು.
ಸುಮ್ಮನೆ ಹಾಳೆ ಹಾಕಿ ಮಾಡೋದಂತ. ಬಟ್ ಚೆನ್ನಾಗಾಗುತ್ತೆ ಮಾತ್ರ.
ಇದು ಬೇಯಿಸಿ ತಿಂದರೆ ಅಂತೂ ಹೇಳೋದೇ ಬೇಡ.
ನೋಡಿ ಬೆಳೆದಿದೆ ನೋಡಿ, ಚೆನ್ನಾಗಿದೆ.
ನೋಡಿ, ಚಿಗುರು ತಿಂದರೆ ಅಷ್ಟು ಟೇಸ್ಟ್ ಆಗೋದಿಲ್ಲ, ಬೆಳೆದದ್ದು ಮಾತ್ರ ಒಳ್ಳೆ ಟೇಸ್ಟ್ ಆಗುತ್ತೆ. ಇದು ನಮಗೆ ಅಜ್ಜಿ ಸಹ ಬೇಯಿಸಿ ಕೊಡ್ತಿದ್ರು. ಇದರೊಳಗೆ ಒಳ್ಳೆ ಪೌಷ್ಟಿಕಾಂಶ ಇದೆ ಅಂತೆ. ಹಾಗಾಗಿ ಆ ಉದ್ದಿನ ಬೆಳೆದದ್ದೆಲ್ಲ ತಿಂದರೆ ಅದಷ್ಟು ಒಳ್ಳೆಯದಾಗೋದಿಲ್ಲ ಅಲ್ವಾ? ಹಾಗಾಗಿ ಇದರೊಳಗೆ ಒಳ್ಳೆ ಪೌಷ್ಟಿಕಾಂಶ ಇರ್ತದೆ ಅಂತ ನಮಗೆ ಉದ್ದಿನ ಕೋಡು ಆದಾಗೆಲ್ಲ ನಮಗೆ ಬೇಯಿಸಿ ಕೊಡ್ತಾಯಿದ್ರು. ನೋಡಿ, ಇದೆಲ್ಲ ಬೆಳೆದದ್ದು ಉದ್ದಿನ ಕೋಡುಗಳು.
ಇದೆಲ್ಲ ಅಂದರೆ ಮಧ್ಯೆ ಮಧ್ಯೆ ಹುಟ್ಟಿದಷ್ಟೇ ನೋಡಿ, ಇದೆಲ್ಲ ಏನಿಲ್ಲ, ಮಧ್ಯೆ ಮಧ್ಯದಲ್ಲೆಲ್ಲ ಹುಟ್ಕೊಂಡಿದೆ ಅಷ್ಟೇ. ಹಾಗೆ ಇಲ್ಲೊಂದು ಸೌತೆ ಗಿಡ ಸಹ ಆಗಿದೆ ನೋಡಿ. ಸೌತೆ ಸಣ್ಣಗೆ ಮಿಡಿ ಬಿಟ್ಟಿದೆ ಒಂದು ನೋಡಿ. ಹೂವೆಲ್ಲ ಇದೆಲ್ಲ ಬಿದ್ದೇ ಹುಟ್ಕೊಂಡಿದೆ, ಏನು ಯಾರು ನಟ್ಟಿದ್ದಲ್ಲ ಇದು, ಅದಾಗೆ ಹುಟ್ ಹುಟ್ಕೊಂಡಿದೆ ಅಷ್ಟೇ ನೋಡಿ ಸೌತೆ. ಈಗ ಬೇಗ ಬೇಗ ಕುಯ್ಕೊಂಡು ಹೋಗಬೇಕು. ಇದು ಮನೆಗೆ ಹೋಗಿ ಬೇಯಿಸಿ ಆದಮೇಲೆ ತೋರಿಸ್ತೇವೆ ನಾವು. ನೋಡಿ ಇಷ್ಟು ಉದ್ದಿನ ಕೋಡು ಸಿಕ್ಕಿದೆ, ಸಾಕಾಯಿತು.
ಎಷ್ಟು ಸಿಕ್ಕಿತ್ತು ನೋಡಿ, ಇಷ್ಟನ್ನು ಸಿಕ್ಕಿದೆ ನೋಡಿ. ಇದೇನು ಮನೆಗೆ ಹೋಗಿ
ಹೆಚ್ಚಿನ ಹೆಚ್ಚಿಲ್ಲ, ಓ ಇದೆ.
ನೋಡಿ. ಇದು ನಾವು ಬೆಳೆದಿದ್ದೆ ಬೆಳೆದಿರತ್ತಲ್ಲ ಅದು ಆ ಥರದ್ದು ಮಾತ್ರ ಕೊಯ್ತು, ಯಾಕಂದರೆ ಅದು ತಿನ್ನಲಿಕ್ಕೆ ಚೆನ್ನಾಗಿರತ್ತೆ, ಚಿಗುರಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡಿ ಎಷ್ಟು ಲೈಕ್ ಇದೆ ನೋಡಿ, ಒಳ್ಳೆ ಬೆಳೆದಿದೆ. ಹೆಚ್ಚು ಗಿಡ ಇಲ್ಲ ಆಯಿತಾ, ಹಾಗಾಗಿ ಹೆಚ್ಚಿಲ್ಲ.
ಮತ್ತು ಜಾಸ್ತಿ ಕೊಯ್ಲಿಕ್ಕೆ ಹೆದರಿಕೆ ಇತ್ತು, ಯಾರಾದರೂ ನೋಡ್ತಾರನ್ನ ಕದೀತಾ ಇದ್ದೀವಲ್ಲ
ಬಂದು ನೋಡ್ತಾರಂತ ಅಲ್ಲೊಬ್ರು ನೋಡ್ತಾ ಇದ್ರು, ಬಟ್ ಅವ್ರ ಮನೇದಲ್ಲ. ಆದರೂ ನಮ್ಗೆ ಸ್ವಲ್ಪ ಭಯ ಇತ್ತು.
ನೋಡಿ. ಝೂಮ್ ಆಗ್ತೀನಿ ನೋಡಿ,
ಬೇಕಾದರೆ ನೋಡಿ ಅಲ್ಲಿ ನೋಡ್ತಾ ಇದ್ರು ನೋಡಿ.
ಓ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅಲ್ಲಿ ನೋಡ್ತಾ ಇದ್ದಾರೆ ಅಲ್ಲಿ ನಿಂತ್ಕೊಂಡು, ಅದಕ್ಕೆ ಹೆದರಿಕೆ ಆಯಿತಾ ಮತ್ತೆ ಸೀದಾ ಬಂದ್ವಿ. ಆಯ್ತು, ಈಗ ಮನೆಗೆ ಹೋಗಿ ಬೇಯಿಸಿ ಮತ್ತೆ ನಿಮ್ಗೆ ಸಿಗ್ತೇವೆ.
ನೋಡಿ, ಗದ್ದೆಗೆ ಹೋಗೋಕ್ಕಿಂತ ಮುಂಚೆ ಹೂ ಕೊಯ್ದಿಟ್ಟು ಹೋಗಿತ್ತಲ್ಲ ಕನಕಾಂಬರ, ಅದನ್ನು ಬಂದ ಕೂಡಲೇ ನಾನು ಕಟ್ಟಿದೆ. ಕಟ್ಟಿ ನಮಗೀಗ ಎಷ್ಟು ಮೊಳ ಸಿಕ್ತಂದರೆ ಮೂರು ಮೊಳ ಹೂ ಸಿಕ್ತು. ಇದನ್ನು ಬೆಳಿಗ್ಗೆ ದೇವಸ್ಥಾನಕ್ಕೆ ತಗೊಂಡು ಹೋಗಬೇಕು, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಹಾಗೆ ಇದು ನೋಡಿ ಎಷ್ಟು ತುಂಬ ಲೈಟ್ ವೆಯ್ಟ್ ಅಲ್ಲ ಇದು, ತುಂಬ ಹೂ ಮುಡ್ಕೊಳ್ಬೋದು, ಇದು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಉದ್ದಿನ ಕೋಡನ್ನು ಬೇಯಲಿಕ್ಕೆ ಇಟ್ಟಿತ್ತು, ಅದು ತೋರಿಸ್ತೀನಿ ಈಗ.
ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಉದ್ದಿನ ಕೋಡು ಬೇಯಿಸಿದ್ದಾರೆ. ಇದು ಹಳೆಯ ಕಾಲದ ರೆಸಿಪಿ, ನಮಗಂತೂ ತುಂಬ ಇಷ್ಟ. ನೀವು ಉದ್ದಿನ ಬೇಳೆ ತಂದು ಇಡ್ಲಿ ಮಾಡ್ತೀರಲ್ವ, ನಾವು ಹಾಗಲ್ಲ. ಗದ್ದೆಲಿದ್ದ ಉದ್ದಿನ ಕೋಡನ್ನು ಕೊಯ್ದು ಅದನ್ನು ಬೇಯಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೋಡಿ ಈಗ ಬೇಯಿಸಿ ಇಟ್ಟಿದ್ದೇವೆ. ತುಂಬ ಟೇಸ್ಟ್ ಆಗುತ್ತೆ ತಿನ್ನಲಿಕ್ಕೆ. ನೋಡಿ ಹೊಚ್ಚಿ ಸಹ ತೋರಿಸ್ತಾ ಇದ್ದಾಳೆ ನನ್ನ ಸಿಸ್ಟರ್. ಬಾಯಲ್ಲಿ ಯಾವಾಗಲೂ ನೀರು ಬರ್ತಾ ಇದೆ ನಮಗೆ. ನೋಡಿ ತುಂಬ ಟೇಸ್ಟ್ ಆಗುತ್ತೆ ತಿನ್ನಲಿಕ್ಕೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಬಹುದು, ಸೂಪರಾಗಿದೆ ಅಂತೆ. ನಾವೀಗ ತಿಂದು ರುಚಿಯನ್ನು ಹೇಳ್ತೇವೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಕೊಟ್ಟು ನಮಗೀಗ ಇಷ್ಟನೂ ಸಿಕ್ಕಿದೆ. ನಾವು ಮೂರು ಜನ ಪಾಲು ಮಾಡ್ಕೊಳ್ತಾ ಇದ್ದೇವೆ. ನೋಡಿ ಎಷ್ಟು ಮೂರು ತಟ್ಟೆ ಇದೆ, ಮೂರು ತಟ್ಟೆಗೂ ಎಲ್ಲ ಹಾಕಿ ಇಟ್ಟಿದ್ದೇವೆ. ಇದನ್ನು ಸಹ ನೋಡಿ ಒಚ್ಚಿ ತೋರಿಸ್ತಾ ಇದ್ದಾರೆ ಎಷ್ಟು ಬೆಂದಿದೆ ಅಂತ. ಇಷ್ಟು ಬೆಂದರೆ ಸಾಕು, ತಿನ್ನಲಿಕ್ಕೆ ಒಳ್ಳೆ ಸುಲಭ ಆಗುತ್ತೆ. ಜಾಸ್ತಿ ಬೆಂದರೆ ಅದನ್ನು ಒಚ್ಚಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ನೀವು ಸಹ ನಿಮಗೆಲ್ಲರೂ ಉದ್ದಿನ ಕೋಡು ಸಿಕ್ಕರೆ ಇದನ್ನು ಟ್ರೈ ಮಾಡಿ ಒಂದು ಸಲ. ಈಗ ನಾವು ಇದನ್ನು ತಿಂತೀವಿ ನೋಡಿ. ಇವಾಗ ನಾವೆಲ್ಲ ತಿಂದಾಯಿತು, ಸಿಪ್ಪೆ ಮಾತ್ರ ಉಳಿದಿದೆ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.